ಸೇವಾ ಭಾರತಿಯ ಉದ್ದೇಶವೇ ದಿವ್ಯಾಂಗರಿಗೆ ಸೇವೆ ಮಾಡುವುದು.
ಈ ದಿವ್ಯಾಂಗರು ಮತ್ತೆ ಅವರ ಪೋಷಕರಿಗೆ ಒಂದು ದಿವಸ ಪೂರ್ತಿಯಾಗಿ ಅವರು ಸಂತೆಯಲ್ಲಿ ಅಥವಾ ದೇವಸ್ಥಾನದ ಯಾವ್ದೋ ಕಾರ್ಯಕ್ರಮ, ಜಾತ್ರೆಯಲ್ಲಿ ಭಾಗವಹಿಸಿದ್ರೆ ಹೇಗಾಗುತ್ತೆ, ಅದೇ ತರ ಅವರು ಫೀಲ್ ಮಾಡ್ಬೇಕಂತ.
ವಿಶಿಷ್ಟರಿಗೆ ಬೇರೆ ಬೇರೆ ರೀತಿಯಲ್ಲಿ ಆಟೋಪಚಾರಗಳನ್ನ ಮಾಡ್ತಾ ಇದ್ದಾರೆ, ಮತ್ತೆ ಅವರಿಗೆ ಆ, ಬಗೆ ಬಗೆ ತಿಂಡಿಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಆ ಮಕ್ಕಳ ಜೊತೆ ಸೇರುವಾಗ ನಮ್ಗೆ ನಮ್ಮ ಮನಸ್ಸಲ್ಲಿದ್ದದ್ದು ಎಂತ ಸಹ ಫೀಲಿಂಗ್ ಇದ್ದದೆಲ್ಲ ಹೋಗ್ತದೆ.
ಅವರು ಇನ್ನೋಸೆಂಟ್ ಆಗಿರ್ತಾರೆ ತುಂಬಾ. ಮತ್ತೆ ನಮ್ ನಾವು ಅವರಿಗೆ ಒಂದು ಸಣ್ಣ ಸಹಾಯ ಮಾಡಿದ್ರು, ಏನಾದ್ರೂ ಒಂದು ಮಾಡಿದ್ರು, ಅವ್ರು ಅದರಿಂದ ತುಂಬಾ ಖುಷಿ ಪಡ್ತಾರೆ.
ನಿಮ್ಗೆ ಖುಷಿ ಆಯ್ತಾ?
ಹಾ, ಖುಷಿ.
ತುಂಬಾ ಖುಷಿ.
ಹಾ.
ಹರಿಎಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, ರಿತಮ್ ಕನ್ನಡಕ್ಕೆ ಸ್ವಾಗತ. ಸೇವಾ ಭಾರತಿ ಸಂಸ್ಥೆ ಹಾಗೂ ಕೆನರಾ ಹೈಸ್ಕೂಲ್ ಇದರ ಸಹಯೋಗದೊಂದಿಗೆ ಕೆನರಾ ಹೈಸ್ಕೂಲ್ ಗ್ರೌಂಡ್ ನಲ್ಲಿ ನಡೀತಿರುವ ವಿಶಿಷ್ಟರಿಗಾಗಿ ವಿಶಿಷ್ಟ ಮೇಳ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ. ಇಲ್ಲಿ ಅದೆಷ್ಟೋ ವಿಶೇಷ ಮಕ್ಕಳು ತಮ್ಮ ಕಾಲವನ್ನು ಕಳೀತಾ ಇದ್ದಾರೆ. ಅವರಿಗೊಂದು ಜಾತ್ರೆ ಅಂತಾನೆ ಹೇಳಬಹುದು. ಕುದುರೆ ಸವಾರಿ, ಒಂಟೆ ಸವಾರಿ ಸೇರಿದಂತೆ ಹಲವು ಆಟೋಟ ಸ್ಪರ್ಧೆಗಳು ಹಾಗೂ ವಿವಿಧ ಆಹಾರದ ಸ್ಟಾಲ್ಗಳನ್ನು ಕೂಡ ಹಾಕಿದ್ದಾರೆ. ಇದು ಆ ಮಕ್ಕಳಿಗೊಂದು ಜಾತ್ರೆಯ ವಾತಾವರಣವನ್ನು ತಂದು ಕೊಡ್ತಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಈ ಕಾರ್ಯಕ್ರಮದ ಬಗ್ಗೆನೇ ಅಲ್ಲಿಯವರನ್ನೇ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ.
ನಾನು ಆಶಾ ಜ್ಯೋತಿದು ಅಧ್ಯಕ್ಷೆ. ಆ, ಆಶಾ ಜ್ಯೋತಿ ಸೇವಾ ಭಾರತಿಯ ಒಂದು ಅಂಗಸಂಸ್ಥೆ. ಸೇವಾ ಭಾರತಿ ಕಳೆದ ಮೂವತ್ತ್ ಮೂರು ವರ್ಷದಿಂದ ಈ ದಿವ್ಯಾಂಗರದಾಗಿ ಏನು ಸೇವೆ ಮಾಡ್ತಾ ಇದೆ. ಈ ಆಶಾ ಜ್ಯೋತಿ ಅನ್ನೋದು ಕಳೆದ ನಾ- ಆ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಸ್ಥಾಪನೆ ಆಗಿದ್ದು, ಆ ಸೇವಾ ಭಾರತಿ ಅಂಗಸಂಸ್ಥೆ. ಅಲ್ಲಿಂದ ಪ್ರತಿ ವರ್ಷ ವಿಶಿಷ್ಟರಿಗಾಗಿ ವಿಶಿಷ್ಟ ಕಾರ್ಯಕ್ರಮ ಮಾಡ್ತಾ ಇದೆ.
ಈ ಕಾರ್ಯಕ್ರಮ ಯಾಕೆ ಮಾಡ್ಬೇಕಂತ ಅನಿಸ್ತು?
ಆ, ಸೇವಾ ಭಾರತಿಯ ಉದ್ದೇಶವೇ ದಿವ್ಯಾಂಗರಿಗಾಗಿ ಸೇವೆ ಮಾಡೋದು. ನಿಮ್ಗೆ ಗೊತ್ತಿರುವ ಹಾಗೆ ಸಾಮಾನ್ಯರಿಗೆ ಎಲ್ಲಾ ರೀತಿಯ ಸವಲತ್ತು ಸಿಗುತ್ತೆ, ಸಮಾಜದಲ್ಲಿ ಎಲ್ಲಾ ರೀತಿಗೆ ಅವರಿಗೆ ಬೇಕಾದಂತಹ ಏನು ಗೌರವ ಏನು ಎಲ್ಲ ಸಿಗುತ್ತೆ. ಆದ್ರೆ ಸ್ಪೆಷಲ್ ಮಕ್ಕಳು ಅಂದ ತಕ್ಷಣ ಒಂದು ಸಾಮಾಜಿಕವಾಗಿ ಕೂಡ ಅವರನ್ನು ನೋಡುವ ದೃಷ್ಟಿಕೋನ ಒಂದು ಡಿಫ್ರೆಂಟ್ ಆಗಿರುತ್ತೆ. ಆ ಒಂದು ಸ್ಪೆಷಲ್ ಮಗುವಿನ ತಾಯಿಯಾಗಿ ನಾನು ಆ, ಸ್ವಂತ ನನ್ನ ಅನುಭವ ಹೇಳುದು, ನಮ್ಮನ್ನು ಕೂಡ ಮಕ್ಕಳೊಂದಿಗೆ ಪೇರೆಂಟ್ಸ್ ಅನ್ನು ಕೂಡ ಒಂದು ವಿಶ ಬೇರೆ ರೀತಿಯಲ್ಲಿ ನೋಡುವಂತ ಮನೋಭಾವ. ಅದಲ್ಲದೆ ಈ ವಿಶಿಷ್ಟರ ಮೇಳ ಯಾಕೆ ಅಂತ ಹೇಳಿದ್ರೆ ಅವ್ರಿಗೊಂದು ಒಂದು ದಿನ ಆದ್ರೂ ಅವರಿಗೆ ಖುಷಿ ಕೊಡ್ಬೇಕು.
ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನ್ ಹೇಳಿದ್ರೆ, ಈ ದಿವ್ಯಾಂಗರು ಮತ್ತೆ ಅವರ ಪೋಷಕರಿಗೆ ಒಂದು ದಿವಸ ಪೂರ್ತಿಯಾಗಿ ಅವರು ಸಂತೆಯಲ್ಲಿ ಅಥವಾ ದೇವಸ್ಥಾನದ ಯಾವ್ದೋ ಕಾರ್ಯಕ್ರಮ, ಜಾತ್ರೆಯಲ್ಲಿ ಭಾಗವಹಿಸಿದ್ರೆ ಹೇಗಾಗುತ್ತೆ, ಅದೇ ತರ ಅವರು ಫೀಲ್ ಮಾಡ್ಬೇಕಂತ. ಅವರಿಗೆ ಪ್ರತಿಯೊಂದು ಕೂಡ ಇಲ್ಲಿ ನಾವು ಉಚಿತವಾಗಿ ಕೊಡ್ತೀವಿ. ಅಲ್ಲದೆ ವಾತಾವರಣವನ್ನು ಅದೇ ತರ ಮಾಡ್ತೀವಿ. ಸುಮಾರಾಗಿ ಒಂದು ಇನ್ನೂರು ಜನ ಸ್ವಯಂ ಸೇವಕರು ಸೇರ್ತಾರೆ. ಆ ಸ್ವಯಂ ಸೇವಕರಿಗೆ ಪ್ರತಿಯೊಬ್ಬರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿರೋದೇ ಹಾಗೆ, ಯಾವಾಗ ಕೂಡ ದಿವ್ಯಾಂಗರಿಗೆ ಯಾವುದೇ ತರ ತೊಂದರೆ ಆಗ್ಬಾರ್ದು. ಇವರಿಗೆ ಅವ್ರನ್ನ ಕುದುರೆ ಹತ್ತಿಸ್ಲಿಕ್ಕಿರ್ಲಿ, ಆ ತಿರುಗುವ ತೊಟ್ಟಿಲಲ್ಲಿ ಕೂತ್ಕೊಳ್ಳಿಕ್ಕಿರ್ಲಿ, ಒಂಟೆಯಲ್ಲಿ ಕೂತ್ಕೊಳ್ಳಿಕ್ಕಿರ್ಲಿ, ಅಥವಾ ಇವನ್ ಯಾವ್ದಾದ್ರು ಒಂದು ಸ್ಟಾಲಿಗೆ ಹೋಗಿ ಅವರಿಗೆ ತೆಗೆದುಕೊಳ್ಳಿಕ್ಕೆ ಆಗದಿದ್ರೆ ಸ್ವತಃ ಇವ್ರು ಹೋಗಿ ಅವರನ್ನು ತಂದು ಅವರಿಗೆ ಕೊಡ್ಬೇಕು. ಹೇಳಿ they should feel, ಹೌದು, ಮತ್ತೆ they should feel at ease. ನಾನು ಯಾವುದೋ ಒಂದು ಜಾತ್ರೆಯಲ್ಲಿ ನಾನು ಸ್ವತಃ ಭಾಗವಹಿಸ್ತಾ ಇದ್ದೇನೆ ಅಂತ ಸಂತೋಷ ಅವರಿಗೆ ಬರ್ಬೇಕಂತ.
ಒಂದು ಯಾವುದೇ ಒಂದು ಶುಲ್ಕವಿಲ್ಲದನೆ ಒಂದು ಆ, ಫ್ರೀಯಾಗಿ ಎಲ್ಲರಿಗೂ ಒಂದು ವಿಶೇಷ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದೊಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ರೀತಿ ಕಾರ್ಯಕ್ರಮವನ್ನ ಎಲ್ಲಿ ಆಯೋಜನೆ ಮಾಡೋದಿಲ್ಲ. ಆ ಬೇರೆ ಬೇರೆ ರೀತಿಯಲ್ಲಿ ನ್ಯೂ ಇಯರ್ ಪಾರ್ಟಿ ಅಂತ ಇಂಥದ್ದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಇದು ವಿಶೇಷ ಮಕ್ಕಳಿಗೆ ಮಾಡುವಂತದ್ದು ತುಂಬಾ ಒಂದು ಶ್ಲಾಘನೀಯ ವಿಷಯ ಅಂತ ಹೇಳ್ಬೋದು.
ನಾವು ಪ್ರತಿ ವರ್ಷ ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಪ್ರತಿ ವರ್ಷ ಬರ್ತಾ ಇದ್ದೇವೆ. ನಮ್ಗೆ ಇಲ್ಲಿ ಬಂದ್ರೆ ತುಂಬಾ ಖುಷಿ ಆಗುದು. ಒಂದು ಒಂಥರ ಎಂಜಾಯ್ಮೆಂಟ್ ಮಾಡುವಾಗ ಎಲ್ಲರ ಮಕ್ಕಳಲ್ಲಿ ಭಾರಿ ಖುಷಿ. ಮತ್ತೆ ತುಂಬಾ ಎಲ್ಲ ವೆರೈಟಿ ವೆರೈಟಿ ಎಲ್ಲ ಇದು ಇಡ್ತಾರೆ, ತಿಂಡಿ ತಿನಿಸುಗಳೆಲ್ಲ. ಅದು ತಿಂದು ತಮ್ ನಮ್ಗೆ ತುಂಬಾ ಖುಷಿ ಆಗ್ತದೆ. ಬೆಳಿಗ್ಗೆ ಟಿಫಿನ್ ಎಲ್ಲ ತುಂಬಾ ಒಳ್ಳೇದಿತ್ತು.
ಮ್ಯಾಮ್, ಈ ಚೇತನ ಸಂಸ್ಥೆ ಇಂತಹ ಕಾರ್ಯಗಳನ್ನು ಮಾಡ್ತಾ ಇದೆ, ಇದರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನಿಸ್ತದೆ?
ತುಂಬಾ ಹೆಮ್ಮೆ ಎನಿಸ್ತದೆ. ನಮ್ಮ ಮಗು ಅಲ್ಲೇ ಶಾಲೆಗೆ ಹೋಗುದು, ಹಾಗಾಗಿ ತುಂಬಾ ಹೇಳಿದ್ರೆ ಅದು ಮೈ ಜುಮ್ ಹೇಳ್ತದೆ. ನಮ್ಗೆ ಅಲ್ಲಿ ಸ್ಕೂಲಿಗೆ ಹೋಗುವಾಗ ಏನು ತಲೆಯಲ್ಲಿ ಬರುದಿಲ್ಲ. ಅಲ್ಲಿ ಮಕ್ಕಳ ಹಾಗೆ ನಾವು ಸಹ ಒಂಥರ ಎಂಜಾಯ್ಮೆಂಟ್ ಮಾಡಿ ಆ ಮಕ್ಕಳ ಜೊತೆ ಸೇರುವಾಗ ನಮ್ಗೆ ನಮ್ಮ ಮನಸ್ಸಲ್ಲಿದ್ದದ್ದು ಎಂತ ಸಹ ಫೀಲಿಂಗ್ ಇದ್ದದೆಲ್ಲ ಹೋಗ್ತದೆ.
ಹೆತ್ತವರಿಗೂ ಅಂದ್ರೆ ಬೆಳಿಗ್ಗೆ ಹೊತ್ತು ಶಾಲೆಯಲ್ಲಿ ಕೆಲಸ ಮಾಡಿ ಮನೆ ಹೊತ್ತಲ್ಲಿ ಮಕ್ಕಳನ್ನು ನೋಡುದೇ ಆಗ್ತದೆ ಅವರಿಗೆ. ಹಾಗೆ ಈ ಮೇಳ ಇದ್ದ ಕಾರಣ ಅವರಿಗೆ ಒಂದು ಅಥವಾ ಪೇರ್ ಹೆತ್ತವರಿಗೆ ಒಂದು ಇದು ಅವಕಾಶ, ಯಾಕೆಂದ್ರೆ ಅವರ ಸಮಯವನ್ನು ಸದುಪಯೋಗ ಪಡಿಸಲು. ಆ, ನಾವು ಇದಕ್ಕೆ ಈ ಆಶಾ ಜ್ಯೋತಿಯ ಜ್ಯೋತಿಯು ನಡೆಸುವಂತಹ ಈ ಕೆನರಾ ಶಿಕ್ಷಣ ಸಹಯೋಗದಿಂದ ಸಂಸ್ಥೆಯೊಂದಿಗೆ ನಡೆಸುವಂತಹ ಈ ವಿಶಿಷ್ಟರ ಮೇಳ ನನ್ಗೆ ತುಂಬಾ ಖುಷಿ ಕೊಡ್ತದೆ.
ನಮ್ಮ ಹತ್ರ ನೋಡ್ಲಿಕ್ಕೆ ಸಿಗಲ್ಲ. ಅವರು ಇನ್ನೋಸೆಂಟ್ ಆಗಿರ್ತಾರೆ ತುಂಬಾ. ಮತ್ತೆ ನಮ್ ನಾವು ಅವರಿಗೆ ಒಂದು ಸಣ್ಣ ಸಹಾಯ ಮಾಡಿದ್ರು, ಏನಾದ್ರೂ ಒಂದು ಮಾಡಿದ್ರು, ಅವ್ರು ಅದರಿಂದ ತುಂಬಾ ಖುಷಿ ಪಡ್ತಾರೆ. ನಂಗೆ ಸಣ್ಣದಿಂದಲೂ ಇಂಥವರ ಬಗ್ಗೆ ಅಂದ್ರೆ ಸ್ವಲ್ಪ ಆಸಕ್ತಿ ಜಾಸ್ತಿ ಇತ್ತು, ಅವರ ಬಗ್ಗೆ ಸ್ಟಡಿ ಮಾಡ್ಬೇಕು ಆ ತರ ಎಲ್ಲ. ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಆಯ್ತು. ಅಂದ್ರೆ ಚಾನ್ಸ್ ಸಿಕ್ಕಿರ್ಲಿಲ್ಲ ನಂಗೆ ಇಷ್ಟರವರೆಗೆ ಅವರ ಹತ್ರ ಎಲ್ಲ ಇಂಟರಾಕ್ಷನ್ ಮಾಡ್ಲಿಕ್ಕೆ, ಬಟ್ ಈಗ ಖುಷಿ ಆಯ್ತು ನಂಗೆ.
ಅವರೊಂದು ಮುಗ್ಧತೆ ಆಗಿರ್ಬೋದು, ಇಲ್ಲಾಂದ್ರೆ ಅವರ ಒಂದು ನಡವಳಿಕೆಗಳು, ಅವರ ಭಾವನೆಗಳನ್ನು ಅವರ ಒಂದು ಅವರ ರೀತಿಯಲ್ಲಿ ಎಕ್ಸ್ಪ್ರೆ ಎಕ್ಸ್ಪ್ರೆಸ್ ಮಾಡ್ತಾರೆ. ನಮ್ಗೆ ಅದೊಂದು ಹೊಸ ಒಂದು ಕಲೀಲಿಕ್ಕೆ ಸಿಕ್ಕಂತ ಒಂದು ಎಂತ ಹೇಳ್ಬೋದು, ಚಾನ್ಸ್ ಇರ್ಬೋದು ನಮ್ಗೆ ಅದೊಂದು. ಹೀಗೇನೆ ಆ ಅವರೊಟ್ಟಿಗೆ ಮಿಂಗಲ್ ಆಗುವಾಗ ಅವರಲ್ಲಿ ಇರುವ ಒಂದು ಮಗುವ ರೀತಿಯ ಮನ ಮನೋಭಾವಗಳಾಗಿರ್ಬೋದು, ಇಲ್ಲಾಂದ್ರೆ ಅವರ ಒಂದು ಭಾವನೆ ಎಕ್ಸ್ಪ್ರೆಸ್ ಮಾಡ್ತಾರಲ್ಲ, ಅದೆಲ್ಲ ನಮ್ಗೆ ಒಂದು ಆ ಎಂತ ಹೇಳ್ತಾರೆ, ಹ್ಯಾಪಿನೆಸ್, ಅಂದ್ರೆ ಅವರ ರೀತಿಯಲ್ಲಿ ನಮ್ಗೆ ಒಂದು ಖುಷಿ ಕೊಡ್ತದೆ. ಹಾಗೇನೆ ನಮ್ಗೆ ಒಂದು ಮಿಂಗಲ್ ಆಗ್ಲಿಕ್ಕೆ ಅವರೊಟ್ಟಿಗೆ ಒಂದು ಸಾಧ್ಯತೆ ಆಯ್ತು ಇದರಿಂದ.
ನಾವು ಮನೆಯಲ್ಲಿ ಮಾಡುವ ಜಾಲಿಗಿಂತ ಸಹ ಈ ಒಂದು ಆ, ವಿಶಿಷ್ಟರಿಗಾಗಿ ಆಯೋಜಿಸಿದಂತಹ ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ನಡವಳಿಕೆ, ಅವರ ಹಾವಭಾವ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತುಂಟು. ಅವರ ಒಂದು ಸೇವೆಯಲ್ಲಿ ನಾವೀಸ ನಮ್ಮ ಒಂದು ಆ, ಪಾತ್ರ ಸ್ವಲ್ಪ ಕಿರಿದಾಗಿ ಉಂಟು ಅಂತ ಹೇಳಲಿಕ್ಕೆ ಖುಷಿ ಆಗ್ತುಂಟು.
ನಮಗೂ ಎಲ್ಲ ಕೈಕಾಲು ಸರಿ ಇದ್ದು ನಾವು ಯಾವುದೇ ರೀತಿಯ ನಮ್ಮ ಪ್ರತಿಭೆಯನ್ನು ನಾವು ಹೊರಗೆ ಹಾಕುವುದಿಲ್ಲ, ಹೊರಗೆ ಹಾಕಲು ನಾವು ನಾಚಿಕೆ ಪಡುತ್ತೇವೆ. ಆದರೆ ಅವರು ಇಲ್ಲಿ ನಾವು ನೋಡಿದ ಹಾಗೆ ಒಬ್ಬ ವ್ಯಕ್ತಿ ಕೌಶಿಕ್ ಎಂಬವನಿಗೆ ಕೈ ಇಲ್ಲದಿದ್ದರೂ ಅವನು I A S ಆಗುವ ಕನಸನ್ನು ಹೊತ್ತಿದ್ದಾನೆ. ಆದರೆ ಅದೇ ರೀತಿಯಲ್ಲಿ ಅವನು ಪ್ರಯತ್ನ ಕೂಡ ಮಾಡುತ್ತಿದ್ದಾನೆ.